ಸರ್, ಈಗ ಕೆಲವೊಂದು ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾನು ನಿಮಗೆ ಕೇಳುವಂಥದ್ದು ಸರ್, ಈಗ ನೋಡಿ ಸರ್, ಈಗ ಹೇಗಾಗಿದೆ ಅಂದರೆ ಜೈಲಿನಲ್ಲಿ ಕೂತ್ಕೊಳ್ತಾರೆ, ಎಲೆಕ್ಷನ್ಗೆ ನಿಲ್ತಾರೆ, ಗೆಲ್ತಾರೆ, ಸಂಸತ್ತಿಗೂ ಬರ್ತಾ ಇದ್ದಾರೆ. ಸಂಸತ್ತಲ್ಲೂ ಬಂದು ಪ್ರಮಾಣ ವಚನ ಸ್ವೀಕರಿಸಿ ಮತ್ತೆ ಜೈಲಿಗೆ ಹೋಗುವ ಪ್ರಸಂಗ ಈಗ ಮೊನ್ನೆ ನಡೆದಿರುವಂಥದ್ದು. ಸೊ ಇದಕ್ಕೆಲ್ಲ ಏನು ಹೇಳ್ತೀರಾ ಸರ್ ನೀವು?
ನೋಡಿ, ಮೊದಲಾಗಿ ನನಗೂ ಕೂಡ ನಿಮ್ಮ ಯೋಚನೆ ಹಿನ್ನೆಲೆಯಲ್ಲಿ ನನಗೂ ಇತ್ತು. ಆದರೆ ಇದರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿದೆ. ಇವತ್ತು ಆರೋಪ ಅನ್ನೋದು ಸುಳ್ಳು ಆರೋಪಗಳು ಕೂಡ ಹಾಕ್ಬೋದು. ಅದರಿಂದಾಗಿ ಒಬ್ಬನ ಮೇಲೆ ಆರೋಪ ಮಾಡಿದ ತಕ್ಷಣ FIR register ಆಗ್ತದೆ. FIR register ಆದ ತಕ್ಷಣ ಅದು ನಾನ್ ಬೇಲೇಬಲ್ ಅಫೆನ್ಸ್ ಆದರೆ ಜೈಲಿಗೆ ಹೋಗಲೇಬೇಕಾಗ್ತದೆ, ಜೈಲಲ್ಲಿ ಇರ್ತಾನೆ.
ಹೋಗಲೇಬೇಕಾ? ಹೌದು
ಆದರೆ ಅವನಿಗೆ ಎಲೆಕ್ಷನಿಗೆ ಬಂದಾಗ ನಿಲ್ಲಕ್ಕಾಗಲ್ಲ. ನಾಳಿನ ದಿವಸ ಒಬ್ಬ ವ್ಯಕ್ತಿ MLA ಆಗಿದ್ದವನು, ದೊಡ್ಡವರಾಗಿರ್ಬೋದು, ಮಂತ್ರಿ, ಮುಖ್ಯಮಂತ್ರಿ ಏನಾಗಿರ್ಬೋದು, ಜೈಲಲ್ಲಿದ್ದರೆ ಆತನಿಗೆ ಚುನಾವಣೆಗೆ ನಿಲ್ಲಕ್ಕಾಗಲ್ಲಲ್ಲ.
ಹೌದು,
ಅದರಿಂದಾಗಿ ಇವತ್ತಿನ ಕಾನೂನಿನ ಇದು ಸರಿಯಾಗಿದೆ, ಅವಕಾಶ ಮಾಡಿಕೊಟ್ಟಿದ್ದಾರೆ ಚುನಾವಣೆಗೆ ನಿಲ್ಬೋದಂತ.
ಅದಕ್ಕೊಂದು ಅವಕಾಶ ಮಾಡಿ ಕೊಟ್ಟಿದ್ದಾರೆ.
ಮತ್ತು ಆ ಕಾನೂನಿನಲ್ಲಿ ಇನ್ನೊಂದಿದೆ ಏನಂದರೆ, ಒಬ್ಬನಿಗೆ 2 ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಆದರೆ ಆತ ಯಾವುದೇ ಒಂದು ಚುನಾಯಿತ ಹುದ್ದೆಯಲ್ಲಿರೋಕ್ಕೆ ಅನರ್ಹನು. ಆ ದಿವಸದಿಂದ ಆತ ಅನರ್ಹನಾಗ್ತಾನೆ.
2 ವರ್ಷದ ಮೇಲಾದರೆ, ಜಾಸ್ತಿ ಆದರೆ
2 ವರ್ಷಕ್ಕಿಂತ ಜಾಸ್ತಿ ಆದರೆ. 2 ವರ್ಷಕ್ಕಿಂತ ಕಮ್ಮಿ ಆದರೆ it is bailable offence, ಅವ್ರಿಗೆ ಜಾಮೀನು ಸಿಕ್ಕೇ ಸಿಗ್ತದೆ, ಅವ್ರು ನಿಲ್ಬೋದು.
ಹೌದು, ಅವ್ರು ನಿಲ್ಲುವುದು.
ಸೊ ಆ ಹಿನ್ನೆಲೆಯಲ್ಲಿ ಇವತ್ತಿನ ಪರಿಸ್ಥಿತಿ ಸರಿ ಇದೆ ನನಗೆ ಅನಿಸ್ತಾ ಇದೆ. ಆದರೆ ಕೆಲವರು ಏನು ಮಾಡ್ತಾ ಇದ್ದಾರೆ ಇವಾಗ, ಕೊಲೆ ಆರೋಪ ಇರ್ಬೋದು, ಅತ್ಯಾಚಾರದ ಆರೋಪ ಇರ್ಬೋದು, ಭ್ರಷ್ಟಾಚಾರದ ಆರೋಪ ಇದ್ದವರು ಆರೋಪ ಇರ್ಬೋದು, ಅವರೆಲ್ಲ ಇದೇ ರೀತಿ ಬೇಲಲ್ಲಿ ಬರ್ತಾರೆ ಹೊರಗಡೆ.
ಹೌದು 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 ಹೌದು, ದೇಶದ್ರೋಹದ ಆರೋಪ. ಹೌದು, ಇದನ್ನೊಂದು ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು, ಮಾಡ್ತಾ ಇದ್ದಾರೆ. ಆದರೆ ಇದು ತಪ್ಪು ಎಲ್ಲಿದೆ ಅಂದರೆ ನಮ್ಮ ನ್ಯಾಯಾಂಗ ಪದ್ಧತಿಯಲ್ಲಿದೆ. ಆದಷ್ಟು ಬೇಗ ಈ ಕೇಸ್ಗಳನ್ನು ವಿಚಾರಣೆ ಮಾಡಿ ಆತ ಶಿಕ್ಷೆಗೆ ಅರ್ಹನೇ ಅಲ್ವಾ ಅಥವಾ ಆತ ತಪ್ಪು ಮಾಡಿಲ್ಲವೇ ಅನ್ನೋ ತೀರ್ಪು ಬಂದರೆ ಅಲ್ಲಿಗೆ ಮತ್ತೆ ಮುಂದುವರೆದಕ್ಕೆ 3 ತಿಂಗಳಿಂದ ಆಗಲ್ಲ, ಒಂದು 6 ತಿಂಗಳು 7 ತಿಂಗಳಿಂದ ಆದರೂ ಸಾಕು ಅನ್ನೋದು ನನ್ನ ವಿಚಾರ.
ಮುಗೀತು. ಅಟ್ಲೀಸ್ಟ್ ಒಂದು 3 ತಿಂಗಳು ಒಳಗಾದರೂ ಆಗಬೇಕಲ್ಲ ಸರ್? ಸಾಕು. ಹಾಂ ಹಾಂ
ಆದರೆ ಅದಕ್ಕೆ ದೊಡ್ಡ ಸಮಸ್ಯೆ ಏನಂದರೆ, ನಮ್ಮ ನ್ಯಾಯಾಂಗದ ಪದ್ಧತಿಯಲ್ಲಿ ಅಮೇರಿಕದಲ್ಲಿ ಎರಡೇ ಎರಡು ಕೋರ್ಟು.
ಹಾಂ,
ಮೊದಲನೇ ಕೋರ್ಟಲ್ಲಿ ಸೋತವ ಎರಡನೇ ಕೋರ್ಟಿಗೆ ಹೋಗಿ ಸೋತರೆ ಅವನಿಗೆ ಹೆವಿ ಫೈನ್ ಹಾಕ್ತಾರೆ.
ಹಾಂ, ಇಲ್ಲಿ ಸೋತು ಅಲ್ಲಿ ಸೋತರು,
ಅಲ್ಲಿ ಸೋತ್ರೆ ಹೆವಿ ಫೈನ್ ಹಾಕ್ತಾರೆ, ಹಾಂ, ಶಿಕ್ಷೆನ ಹೆಚ್ಚು ಮಾಡ್ತಾರೆ.
ಶಿಕ್ಷೆಯೂ ಹೆಚ್ಚು ಹೆಚ್ಚು ಮಾಡ್ತಾರಾ?
ಆದ್ದರಿಂದ ಅಲ್ಲಿ ಹೋಗೋಕ್ಕೆ ಹೆದರ್ತಾರೆ ಜನರು. ಇಲ್ಲಿ ಒಂದು ತಿಂಗಳಾಗಿ ಅಲ್ಲಿ 6 ತಿಂಗಳಾದರೆ ಅದು ಯಾರಿಗೆ ಬೇಕು, ಇಲ್ಲಿ ಒಂದು ತಿಂಗಳು ಮುಗಿಸ್ಬಿಟ್ಟು ಹೋಗೋಣ ಅಂತ ಅವ್ರಿಗೆ ಗೊತ್ತಿದೆ, ಆತ ನಾನು ತಪ್ಪು ಕಳ್ಳ ಅನ್ನೋದು ಗೊತ್ತಿದೆ, ಅಲ್ಲಿ ಹೋಗೋದಿಲ್ಲ.
ಹೌದೌದು, ಬೇಕು. ನಾನು ಕಳ್ಳ ಅನ್ನೋದು ಗೊತ್ತಿದ್ರೆ ಅವನು ಹೋಗುದಿಲ್ಲ. ಹೌದು,
ಆ ಪದ್ಧತಿ ಇಲ್ಲಿ ಇರಬೇಕು. ಇಲ್ಲಿ ಹಂಗಲ್ಲ. ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಸೆಷನ್ಸ್ ಕೋರ್ಟು, ಸೆಷನ್ಸ್ ಕೋರ್ಟಿಂದ ಹೈಕೋರ್ಟು, ಹೈಕೋರ್ಟಿಂದ ಸುಪ್ರೀಂ ಕೋರ್ಟು. ಇವತ್ತು ಎಲ್ಲ ಕಕ್ಷಿಗಾರರು ಸುಪ್ರೀಂ ಕೋರ್ಟ್ವರೆಗೆ ಹೋಗ್ತಾರೆ.
ಹೋಗ್ತಾರೆ.
ನನ್ನ ತಂದೆಯವರು ಸುಪ್ರೀಂ ಕೋರ್ಟಲ್ಲಿ ನ್ಯಾಯಾಧೀಶರಾಗಿದ್ದಾಗ 73ರಲ್ಲಿ ರಾಜೀನಾಮೆ ಕೊಟ್ಟು ಬಂದರು ಅವರು. ಅಲ್ಲಿ ಆಗಿದ್ದಾಗ ಒಂದು ವರ್ಷಕ್ಕೆ ಸುಮಾರು 200-300 ಕೇಸ್ ಹೋಗ್ತಾ ಇತ್ತು ಸುಪ್ರೀಂ ಕೋರ್ಟಿಗೆ ಇಡೀ ಭಾರತ ದೇಶದಿಂದ. ಇವತ್ತು 2 ಲಕ್ಷದಿಂದ 3 ಲಕ್ಷ ಕೇಸ್ ಹೋಗ್ತಿದೆ.
ಇಷ್ಟು
ಅಂದು 9 ಜನ ಜಡ್ಜಸ್ ಇದ್ದರು, ಇವತ್ತು 34 ಜನ ಜಡ್ಜಸ್ ಇದ್ದಾರೆ ಅಲ್ಲಿ. ಇನ್ನೂ 10 ಜಾಸ್ತಿ ಬೇಕಂತ ಕೇಳ್ತಾರೆ. ಇದು ಯಾಕೆ? ಪ್ರತಿಯೊಬ್ಬ ಕಕ್ಷಿಗಾರನಿಗೂ ಇಲ್ಲಿ ಸೋತ್ರೆ ಅಲ್ಲಿ ಹೋಗೋಣ, ಅಲ್ಲಿ ಸೋತ್ರೆ ಅಲ್ಲಿ ಹೋಗೋಣ, ಅಲ್ಲಿ ಹೋದ್ರೆ ಅಲ್ಲಿ ಹೋಗೋಣ ಅಂತ ಎಲ್ಲ ಕೇಸುಗಳಲ್ಲಿ ಹೋಗ್ತಿದೆ.
ಹೋಗ್ತಾರೆ.
ಒಂದೊಂದು ಕೋರ್ಟ್ ಕೇಸಲ್ಲಿ ಒಂದೊಂದು, ಇವತ್ತು ಪ್ರತಿ ಕೋರ್ಟಲ್ಲಿ ಅಷ್ಟೊಂದು ಕೇಸ್ಗಳಿವೆ. ಮೊದಲನೇ ಕೋರ್ಟಲ್ಲಿ 10-15 ವರ್ಷ ಬೇಕು ಒಂದು ಕೇಸ್ ಆಗಬೇಕಾದ್ರೆ. ಎರಡನೇ ಕೋರ್ಟಿಗೆ ಆದರೆ 30 ವರ್ಷ ಆಯಿತು, ಮೂರನೇ ಕೋರ್ಟಿಗೆ 45 ವರ್ಷ ಆಯಿತು, ಮತ್ತೆ ನಾನು 15 ವರ್ಷ ಅಂದರೆ ಎಷ್ಟಾಯಿತು? ಯಾರಿಗೆ ನ್ಯಾಯಾಂಗದಲ್ಲಿ ನಂಬಿಕೆ ಇದೆ? ಇವತ್ತು ಮುಂಬೈ, ಕಲ್ಕತ್ತಾ, ಡೆಲ್ಲಿಯಲ್ಲಿ ಭೂಗತ ಪಾಕಿಗಳು ತೀರ್ಪು ಕೊಡ್ತಾ ಇದ್ದಾರೆ ಗೊತ್ತಾ ಕೇಸಲ್ಲಿ. ಇವಾಗ ನೀವು ಮನೆ ಮಾಲೀಕ, ನಾನು ಬಾಡಿಗೆದಾರ, ನೀವು ಹೇಳ್ತೀರ ನಿಮ್ಮ ಮಗನಿಗೆ ಮದುವೆ ಆಗಿದೆ, ನನಗೆ ಮನೆ ಬೇಕಂತ. ನಾನು ಹೇಳಿದೆ ನಾನು ಬಿಡಲ್ಲ, ಕೋರ್ಟಿಗೆ ಹೋಗಿ ಅಂತೇನೆ. ನೀವು ಕೋರ್ಟಿಗೆ ಹೋಗ್ತೀರಾ? ಮೊದಲನೇ ಕೋರ್ಟಲ್ಲಿ ತೀರ್ಪು ಬರುವಾಗ 15 ವರ್ಷ ಆಗ್ತದೆ.
ಆಗ್ತದೆ. ಹೌದು
ಎರಡನೇ ಕೋರ್ಟಿಗೆ ಹೋಗುವಾಗ ನೀವಿರಲ್ಲ.
ಹೌದು ಹೌದು
ಮೂರನೇ ಕೋರ್ಟಿಗೆ ಹೋಗುವಾಗ ಮಗನೂ ಮುದುಕನಾಗಿರ್ತಾನೆ, ಅವನ ಮಗ ಬಂದಿರ್ತಾನೆ ಮದುವೆಯಾಗಿ.
ಹೌದು ಹೌದು.
ಎಲ್ಲಿದೆ ನ್ಯಾಯ? ಆ ಭುಗದ ಪಕ್ಷ ಹೋದರೆ ಅವನು ನಿಮ್ಮ ಹತ್ರ ಹಣ ತಗೊಳ್ತಾನೆ. ಹೋಗಿ ನನ್ನ ಹತ್ರ ಬಂದು ಹೇಳ್ದೆ, ಏಯ್ ಬಿಡು ಮನೆ ಬಿಡದೇ ಇದ್ರೆ ಮಗಳನ್ನು ಕಿಡ್ನಾಪ್ ಮಾಡ್ತೇವೆ, ಮಗನನ್ನು ಮರ್ಡರ್ ಮಾಡ್ತೇವೆ ಅಂತಾರೆ.
ಇನ್ನೊಂದು ಮತ್ತೊಂದು.
ಬಿಡಲೇಬೇಕಲ್ಲ ನಾನು, ಅಲ್ಲಿಗೆ ಮುಗಿದೋಯ್ತು, ನ್ಯಾಯ ಅಲ್ಲ ಅದು, ನ್ಯಾಯನೇ.
ಹೌದು ಹೌದು, ಇಮ್ಮಿಡಿಯೇಟ್ ಆಗುತ್ತೆ.
ಆಯ್ತು. ಅದರಿಂದಾಗಿ ನಾನು ಹೈಕೋರ್ಟಲ್ಲಿ ಭಾಷಣದಲ್ಲಿ ಹೇಳಿದ್ದೇನೆ ಈ ವಿಚಾರ. ಸ್ವಲ್ಪ ಯೋಚನೆ ಮಾಡಿ, ಇದರಿಂದ ಏನು ಪ್ರಯೋಜನ? ಹಿಂದೆ ಈ ಪದ್ಧತಿ ಬರುವ ಮೊದಲು ಪಂಚಾಯತ್ ಅಂತ ಇತ್ತು.
ಹೌದು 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 ಹೌದು,
ಮರದ ಕೆಳಗಡೆ ಕೂತ್ಕೊಂಡು ಅವರೊಬ್ಬರು ನ್ಯಾಯ ತೀರ್ಪು ಕೊಟ್ಟರೆ ಅಲ್ಲಿಗೆ ಮುಗಿದೋಯ್ತು, ಮತ್ತು ಏನಿಲ್ಲ, ಅಲ್ಲಿಲ್ಲ ಇಲ್ಲಿಲ್ಲ ಏನಿಲ್ಲ.
ಮುಗಿದೋಯ್ತು, ಏನಿಲ್ಲ. ಹೌದು, ಎರಡು ಕಡೆ ಕೇಳ್ತಾ ಇದ್ರು, ಕರೆಕ್ಟ್ ಯಾವುದೊಂದು ನಿರ್ಧಾರ ಮಾಡಿ ಬಿಡ್ತಾ ಇದ್ರು.
ಅವರು ಯಾವುದು ಸರಿ ಅಂತ ಇದ್ದರೆ ಅದು ಸರಿಯಾಗಿ ಮಾಡ್ತಾರೆ. ಅವರ ನಿರ್ಧಾರ ಸಮಾಜದ ಭಾವನೆ ಬಗ್ಗೆ ಇತ್ತು, ಅದು ಯಾವ ರೀತಿ ಅಂತ.
ಹೌದು ಹೌದು ಹೌದು.
ಇವತ್ತು ಹಂಗಲ್ಲ. ಅದಕ್ಕಾಗಿ ನಾನು ಹೇಳಿದ್ದೇನೆ, ಇದರಿಂದ ಲಾಸ್ ಆಗೋದು ವಕೀಲರಿಗೆ. ಅದರಿಂದ ಅವರು ಏನು, ನಾನು ಪಬ್ಲಿಕ್ಕಾಗಿ ಹೇಳಿದಾಗಲೂ ನನಗೆ ಬೈತಾರೇನೋ, ಬಟ್ ಪರವಾಗಿಲ್ಲ.
ಆದರೂ ಅಲ್ಲ, ಈಗಿನ ಜನರಿಗೆ ಒಂದು ಸುಲಭ ಆಗುವಂಥ ವ್ಯವಸ್ಥೆ ಒಂದು ಆಗ್ತದೆ ಸರ್. ಅಲ್ಲ, ನಾನೇ ಹೇಳಿ ತಿಳ್ಕೊಳ್ಳಿ ಸರ್, ಇಷ್ಟೆಲ್ಲ ಜಡ್ಜಸ್ಗಳೆಲ್ಲ ಇದ್ದಾರೆ, ಯಾಕೆ ಇದ್ರ ಬಗ್ಗೆ ಏನು ಯೋಚನೆ ಯಾಕೆ ಮಾಡೋದಿಲ್ಲ ಸರ್? ಅಂದರೆ ಅವ್ರು ಹೇಳ್ಬೋದು.
ಹುದ್ದೆಗಳು ಕಮ್ಮಿ ಆಗ್ತದಲ್ಲ.
ಹಾಂ,
ಇವಾಗ 4 ಕೋಟಿ ಇದ್ದದ್ದು 2 ಕೋಟಿ ಆದರೆ ಮತ್ತೆ ಅರ್ಧವಾಸಿ ಹುದ್ದೆ ಹೋಯ್ತಲ್ಲ ಅಲ್ಲಿ, ಮತ್ತೆ ನ್ಯಾಯಾಧೀಶರಾಗೋರು ಯಾರು?
ಹೌದು,
ಎಲ್ಲ ನಮ್ಮಲ್ಲಿ ನಮ್ಮ ಬಗ್ಗೆ ಮಾತ್ರ ಹೊರತು ಅಲ್ಲಿ ಕಕ್ಷಿಗಾರ ಅವರ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ.
ಸಮಾಜದ ಇಲ್ಲ, ಬೇಗ ಅದಕ್ಕೊಂದು ಪರಿಹಾರ ಸಿಗಬೇಕು, ಅವ್ರ ಎದುರಿಂದ ಆ ನೋವಿನಿಂದ ಹೊರಗೆ ಬರಬೇಕು, ಆಲೋಚನೆ.
ಅದನ್ನ ಒಂದೊಂದು ಕೋರ್ಟಲ್ಲಿ ನಾನೊಂದು ಹೈಕೋರ್ಟಲ್ಲಿ ಈ ಉದಾಹರಣೆ ಕೊಟ್ಟೆ. ಒಂದು ಯೋಚನೆ ಮಾಡಿ, ಗಂಡ ಹೆಂಡತಿ ನಡುವೆ ಜಗಳ, ಗಂಡನಿಗೆ 25 ವರ್ಷ, ಹೆಂಡತಿಗೆ 20 ವರ್ಷ, ಇಬ್ಬರಲ್ಲಿ ಒಬ್ಬರು ಡೈವೋರ್ಸ್ ಕೇಳ್ಕೊಂಡು ಕೋರ್ಟಿಗೆ ಹೋಗ್ತಾರೆ. ಕೊನೆ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟಿಂದ ಬರುವಾಗ ಗಂಡನಿಗೆ 85 ವರ್ಷ ಆಗ್ತದೆ, ಹೆಂಡತಿಗೆ 80 ವರ್ಷ ಆಗ್ತದೆ. ಏನು ನ್ಯಾಯ ಇದು?
ಆದರೆ ಈಗ ಒಂದು ಅದಾಲತ್ ಅಂತೇಳಿ ಮಾಡಿ
ಹೌದು, ಅದು ಇದೆ. ಆದರೆ ಅಲ್ಲಿ ಮತ್ತೆ ತಿರ್ಗಾ ಕೋರ್ಟಿಗೆ ಹೋಗ್ತಾರೆ, ಅದು ನಿಲ್ಲಿಸ್ಬೇಕು.
ಮತ್ತೆ ಹಾಂ
ಇವಾಗ ಆರ್ಬಿಟ್ರೇಷನ್, ನಾವು 3 ಜನ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು ಕೂತು ತೀರ್ಪು ಕೊಡ್ತೇವೆ. ಅದು ಹೋಗೋದು ಸಿವಿಲ್ ಜಡ್ಜ್ಗೆ, ಸಿವಿಲ್ ಜಡ್ಜಿಂದ ಮತ್ತೆ ಡಿಸ್ಟ್ರಿಕ್ಟ್ ಜಡ್ಜ್ಗೆ, ಮತ್ತೆ ಹೈಕೋರ್ಟ್ಗೆ, ಮತ್ತೆ ಸುಪ್ರೀಂ ಕೋರ್ಟ್ಗೆ.
ಹಾಂ
ಮತ್ತು ಇದನ್ನು ಪ್ರಯೋಜನ ಏನು?
ಹೌದು ಹೌದು ಹೌದು
ಮಾಡ್ರಪ್ಪ, ಒಂದು ಅಪೀಲ್ ಕೊಡಿ, ಹೈಕೋರ್ಟಿಗೆ ಒಂದು ಅಪೀಲ್ ಕೊಡಿ. ಯಾಕಂದರೆ ನಾವು ಪ್ರಾಮಾಣಿಕ ಅಂತ ನಾನು ಹೇಳೋಕೆ ಹೋಗಲ್ಲ, ನಾವು ಬುದ್ಧಿವಂತರಂತ ನಾನು ಹೇಳೋಕೆ ಹೋಗಲ್ಲ, ನಮ್ಮಿಂದಲೂ ತಪ್ಪಾಗ್ತದೆ.
ಹೌದು ಹೌದು.
ಒಂದು ಕೋರ್ಟ್ ಇರಲಿ.
ಅಂದರೆ ನೀವು ಹೇಳಿದಾಗೆ ಸರ್, ಇದು ಇವು ಇಲ್ಲಿ ತಪ್ಪು ಅಂತ ಗೊತ್ತಾಗಿ ಮತ್ತೆ ಮೇಲ್ಗಡೆ ಮತ್ತೆ ತಪ್ಪು ಅಂತ ಆದರೆ ಅದು ಡಬಲ್ ಶಿಕ್ಷೆ ಮತ್ತೆ ಡಬಲ್ ಫೈನ್ ಅಂತ ಆದರೆ ಯೋಚನೆ ಮಾಡ್ತಾರೆ ಸರ್ ಎಲ್ಲರೂ ಹೋಗುವವರು, ಎಲ್ಲರೂ ಯೋಚನೆ ಮಾಡ್ತಾರೆ.
ಹೌದು ಹೌದು, ಖಂಡಿತ ಖಂಡಿತ.
ಇದು ಏನು ಗೊತ್ತಾ, ಒಂದು ಅಮೌಂಟ್ ಕಟ್ಟು, ಕೋರ್ಟಿಗೆ ಅಟೆಂಡ್ ಆಗು, ಯಾವ ರೀತಿ ಒಂದು ವ್ಯವಸ್ಥೆಗೆ ಹೋಗ್ತದೆ ಅಂತ ಹೇಳಿದರೆ.